Dharmasthala Sanghada ಕಿರುಕುಳಕ್ಕೆ ರೈತ ಮಹಿಳೆಯೋರ್ವಳು ಆತ್ಮಹತ್ಯೆ ಮಾಡಿಕೊಂಡಿರುವ ದುರ್ಘಟನೆ ಸಂಭವಿಸಿದೆ. ಸಂಘದ ಕಚೇರಿ ಮುಂದೆ ಈಗ ಸಂಬಂಧಿಕರು ಪ್ರತಿಭಟನೆ ಮಾಡ್ತಿದ್ದಾರೆ. ಧರ್ಮಸ್ಥಳ ಸಂಘದ ಕಿರುಕುಳಕ್ಕೆ ಮಹಿಳೆ ಆತ್ಮಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಸಂಘದ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಿರುವ ಸಂಬಂಧಿಕರು ಮೃತ ಮಹಿಳೆಯ ಕುಟುಂಬಕ್ಕೆ ಸೂಕ್ತ ಪರಿಹಾರಕ್ಕೆ ಆಗ್ರಹಿಸಿದ್ದಾರೆ. ಮಂಡ್ಯದ ಮಳವಳ್ಳಿ ಪಟ್ಟಣದಲ್ಲಿರುವ ಧರ್ಮಸ್ಥಳ ಸಂಘ ಸಿಬ್ಬಂದಿಗಳು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು. ಅಂದ್ರೆ ಈಕೆ ಈ ಸಂಘದಿಂದ 2 ಲಕ್ಷ ರೂಪಾಯಿ ಸಾಲವನ್ನ ಪಡೆದಿದ್ರು. ಇನ್ನು ವಾರ ವಾರ 1,000ಕ್ಕೂ ಹೆಚ್ಚು, ಅಂದ್ರೆ 1,500 700 ಸಮಥಿಂಗ್ ಕಟ್ಟಬೇಕಾಗಿತ್ತು. ಆ ಸಂದರ್ಭದಲ್ಲಿ ಈಕೆ ಸ್ವಲ್ಪ ಕಾಲಾವಕಾಶವನ್ನ ಕೊಡಿ ಅಂತ ಕೇಳಿದ್ರಂತೆ. ಆದ್ರೆ ಸಂಘದ ಸಿಬ್ಬಂದಿಗಳು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು. ಹೀಗಾಗಿ ಮನನೊಂದು ರೈತ ಮಹಿಳೆ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಇರುವಂಥದ್ದು. ಈಗ ಮಹಿಳೆಯ ಕುಟುಂಬಸ್ಥರು ಸಂಘದ ಕಚೇರಿ ಮುಂದೆ ಪ್ರತಿಭಟನೆಯನ್ನ ನಡೆಸ್ತಿದ್ದಾರೆ. ಮೃತ ಮಹಿಳೆ ಕುಟುಂಬಕ್ಕೆ ಸೂಕ್ತ ಪರಿಹಾರವನ್ನ ನೀಡಬೇಕು ಅಂತ ಆಗ್ರಹಿಸಿದ್ದಾರೆ. ಹಾಗೆ ಸಂಘದ ಸಿಬ್ಬಂದಿ ಹಾಗೂ ಪ್ರತಿನಿಧಿಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಈ ಕುರಿತಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರುವ ಮಂಜುನಾಥ್ ಎಂಬುವವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಮೇಡಮ್ ನಮಸ್ತೆ ಮೇಡಮ್.
ಈಗಾಗಲೇ ನಿಮ್ ಗಮನಕ್ಕೆ ಈ ವಿಚಾರ ಬಂದಿದೆ ಅನ್ಕೋತೀನಿ ಸರ್.
ನೆನ್ನೆಲ್ಲ ಪೂರ್ತಿ ಅಲ್ಲೇ ಇದ್ವಿ ಮೇಡಮ್, ನಾವು ಸ್ಥಳದಲ್ಲೇ ಇದ್ವಿ.
ಓಕೆ.
ಧರ್ಮಸ್ಥಳ ಸಂಘದವ್ರದ್ದು ನಮ್ಮ ಮಳವಳ್ಳಿ ತಾಲೂಕಿನಲ್ಲಿ ಹಲವಾರು ರೀತಿಯಲ್ಲಿ ಕಿರುಕುಳ ಮಾಡುವಂಥದ್ದು, ಮನೆ ಹತ್ರ ಬಂದು ಗೆರವು ಮಾಡುವಂಥದ್ದು, ಮಹಿಳೆಯರಿಗೆ ಮಾನಹರಣ ಮಾಡುವಂಥದ್ದು, ಈ ಪ್ರಕ್ರಿಯೆಗಳು ಜಾಸ್ತಿ ನಡೀತಾ ಇದೆ. ಅಕ್ಕಪಕ್ಕದ ಮನೆಯವರು ಇದ್ದಾಗ ಮರ್ಯಾದೆ ಕಳೆದ್ರೆ ಇವರು ಬೇಗ ದುಡ್ಡು ಕಟ್ತಾರೆ ಅಂತ ಹೇಳಿ ಮನೆ ಮುಂದೆ ಬಂದು ಗೆರವು ಮಾಡುವಂಥದ್ದು, ಬಾಗ್ಲಾಕುವಂಥದ್ದು ಪ್ರಕ್ರಿಯೆಗಳು ನಡೀತೈತೆ. ಹಂಗಾಗಿ ನಿನ್ನೆ ಮಲಿಯೂರು ಗ್ರಾಮದಲ್ಲಿ ಅಮ್ಮ ಮಹಾಲಕ್ಷ್ಮಿ ಅನ್ನೋರ್ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದಾಗ ಅಮ್ಮ ಮನಸ್ಸಿಗೆ ಸ್ವಲ್ಪ ಆಘಾತ ಮಾಡ್ಕೊಂಡು ಮನೆ ಒಳಗೆ ಹೋಗಿ ಸೂಸೈಡ್ ಮಾಡ್ಕೊಂಡಿರ್ತಕ್ಕಂಥ ಘಟನೆ ಇವತ್ತು ಮಲಿಯೂರಲ್ಲಿ ನಡೆದೈತೆ ಮೇಡಮ್.
ಹೌದು ಹೌದು. ಈಗ ಆ ಸಂಘದ ಸಿಬ್ಬಂದಿಗಳು ಪ್ರತಿನಿಧಿಗಳು ಏನ್ ಹೇಳ್ತಾರೆ ಸರ್?
ಅವರೆಲ್ಲರೂ ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದಾರೆ ಮೇಡಮ್. ನಾವು ರಾತ್ರಿ ಮಧ್ಯರಾತ್ರಿವರೆಗೂ ಕೂಡ ಮಳವಳ್ಳಿನಲ್ಲಿ ಅವ್ರ ಸಂಘದ ಕಚೇರಿ ಮುಂದೆ ಶವವನ್ನು ಇಟ್ಟು ಪ್ರತಿಭಟನೆ ಮಾಡಿದ್ವಿ, ಅಹೋರಾತ್ರಿ ಧರಣಿ ಮಾಡಿದ್ವಿ. ಮಧ್ಯರಾತ್ರಿ 2 ಗಂಟೆ ಸಂದರ್ಭದಲ್ಲಿ DC ಅವ್ರು ಬಂದಿದ್ರು, SP ಅವ್ರು ಬಂದಿದ್ರು. ಆದ್ರೆ ಸಂಘದ ಪ್ರತಿನಿಧಿಗಳಿಗೆ ಅವ್ರು ಫೋನ್ ಮಾಡಿದಾಗ ಎಲ್ಲರೂ ಕೂಡ ಸ್ವಿಚ್ ಆಫ್ ಮಾಡ್ಕೊಂಡಿದ್ರು. ಹಾಗಾಗಿ ಪರಿಹಾರಕ್ಕೆ ನಾವು ಒತ್ತಾಯ ಮಾಡಿದ್ರು ಕೂಡ ಫಲ ಸಿಗ್ಲಿಲ್ಲ. DC ಅವ್ರು ಭರವಸೆ ಕೊಟ್ಟ ಮೇಲೆ ನಾವು ಅದನ್ನ ಬಾಡಿನ ತಗೊಂಡು ಹೋಗ್ಬಿಟ್ಟು ಅಂತ್ಯ ಸಂಸ್ಕಾರ ಮಾಡುವಂತ ಕೆಲಸ ಮಾಡಿದ್ವಿ ಮೇಡಮ್.
ಸರ್, ಇದೇ ಧರ್ಮಸ್ಥಳದ ವಿರುದ್ಧ ಶಾಸಕ ನರೇಂದ್ರ ಸ್ವಾಮಿ ಅವರು ಕೂಡ ಮೊನ್ನೆ ಅಷ್ಟೇ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ರು. ಅದ್ರ ಬೆನ್ನಲ್ಲೇ ಇಂಥದ್ದೊಂದು ಘಟನೆ, ಅದು ಕೂಡ ಮಂಡ್ಯ ಭಾಗದಲ್ಲೇ ನಡೆದಿದೆ ಅಂದ್ರೆ ನಿಜಕ್ಕೂ ಇದು ಆಘಾತಕಾರಿ ಅಂತಾನೆ ಹೇಳಬಹುದು.
ಹೌದು ಮೇಡಮ್, ಮಳವಳ್ಳಿ ತಾಲೂಕಿನಲ್ಲಿ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳೇನೋ ಒಂದು ಮೈಕ್ರೋ ಫೈನಾನ್ಸ್ ಕಂಪ್ನಿಗಳೇನಿವೆ ಹಲವಾರು ರೀತಿಯಲ್ಲಿ ಕಿರುಕುಳ ಕೊಡುವಂತ ಕೆಲಸಗಳನ್ನ ಇವತ್ತು ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧವಾಗಿ ದನಿ ಮಾಡಿದಂತ ನರೇಂದ್ರ ಸ್ವಾಮಿ ಅವ್ರಿಗೆ ನಾವು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಅವ್ರು ಯಾವ ಒಂದು ವಿಚಾರ ಇಟ್ಕೊಂಡು ಮಾತಾಡಿದ್ರು ಗೊತ್ತಿಲ್ಲ, ಅದಾದ 2-3 ದಿನದಲ್ಲೇ ಅದು ಕಾಕತಾಳಿ ಅನ್ನುವಂಗೆ ಇವತ್ತು ಹಲವಾರು ಪ್ರಕರಣಗಳು ನಡೀತಾ ಇದೆ ಮೇಡಮ್. ಈಗ ಆಲ್ರೆಡಿ 2-3 ಪ್ರಕರಣಗಳು ನಡೆದಿದ್ರು ಕೂಡ ಅದು ಬೆಳಕಿಗೆ ಬಂದಿರಲಿಲ್ಲ, ಅದನ್ನ ಮುಚ್ಚಾಕುವಂತ ಪ್ರಯತ್ನ ಮಾಡಿದ್ರು. ಈ ಕೇಸು ಕೂಡ ಮಲ್ಲಿಯೂರ್ ಗ್ರಾಮಕ್ಕೆ ಹೋದಾಗ ಅದನ್ನ ಮುಚ್ಚಾಕಿ ಧರ್ಮಸ್ಥಳ ಸಂಘದವ್ರಿಗೆ ನಿಮ್ಗೆ ಇನ್ಸೂರೆನ್ಸ್ ಅಮೌಂಟ್ ಕೊಡಿಸ್ತೀವಿ, ನೀವು ಸಂಘದ ಸಾಲನ ಮುಂದಕ್ಕೆ ಕಟ್ಟಕ್ಕಿಲ್ದಂಗ್ ನಾವು ಮಾಡ್ತೀವಿ, ನಿಮ್ ಮನೇಲಿ ಒಬ್ಬರಿಗೆ ಕೆಲಸ ಕೊಡ್ತೀವಿ, ನೀವು ದಯಮಾಡಿ ಕಂಪ್ಲೇಂಟ್ ಕೊಡ್ಬೇಡಿ ಅಂತ ಹೇಳಿ ಅವ್ರ ಮನವೊಲಿಸಿ ಕಂಪ್ಲೇಂಟ್ ಕೊಡಕ್ಕಿಲ್ದಂಗ್ ಮಾಡಿದ್ರು. ನಾವೆಲ್ಲ ಸಂಘ ಸಂಘಟನೆಯವರು ಹೋಗಿ ಯಾವಾಗ ನಾವು ಅವ್ರಿಗೆ ಇರುವಂತ ಸತ್ಯವನ್ನ ತಾವು ಒಪ್ಕೊಳ್ಳಿ ಪೊಲೀಸ್ನವ್ರ ಮುಂದೆ ಅಂತ ಹೇಳಿದ್ವಿ. ಅವಾಗ ಅವ್ರ ಗಂಡ ಮಲ್ಲು ಅನ್ನೋರು ಪೊಲೀಸ್ನವ್ರಿಗೆ ದೂರ್ ಕೊಡ್ತಾರೆ ಮೇಡಮ್. ಅದಾದ ನಂತರದಲ್ಲಿ ಇಷ್ಟೆಲ್ಲ ಬೆಳವಣಿಗೆ ಆಗಿರುವಂತದ್ದು. ಇಲ್ಲ ಅಂದ್ರೆ ಈ ಪ್ರಕರಣನೂ ಕೂಡ ಅವರು ಮುಚ್ಚುವಂತ ಪ್ರಯತ್ನ ಮಾಡಿದ್ರು ಮೇಡಮ್.
ಓಕೆ, ಇವಾಗ ನೆಕ್ಸ್ಟ್ ಸ್ಟೆಪ್ ಏನ್ ಸರ್, ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಈಗ?
ಅವ್ರಿಗೆ ಪರಿಹಾರ ಸಿಗೋವರೆಗೂ ನಿರಂತರವಾದ ಪ್ರಯತ್ನನ ನಮ್ಮ ಸಂಘಟನೆ ವತಿಯಿಂದ ನಾವು ಮಾಡೇ ಮಾಡ್ತೀವಿ madam.
Okay okay, thank you sir, Zee Kannada news ಜೊತೆ ಮಾತನಾಡಿದ್ದಕ್ಕಾಗಿ.
ನಮಸ್ತೆ ಮೇಡಮ್. ನಮಸ್ತೆ.
ಮಹಾಲಕ್ಷ್ಮಿ ಕುಟುಂಬಕ್ಕೆ ನ್ಯಾಯ ಸಿಗಲೇಬೇಕು, ಮಹಾಲಕ್ಷ್ಮಿ ಕುಟುಂಬಕ್ಕೆ ನ್ಯಾಯ ಸಿಗಲೇಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.